ಲೇ ಶಂಕರಪ್ಪ, ಶಂಕರಪ್ಪ, ಹನುಮಂತ, ಹನುಮಂತ, ಇವೆರಡು ನೋಡು ಆಲೇನಿ ಈಟತ್ಕೆನೆ ಮನಿಕೊಂಡಿರೋದ, ಮಾತಾಡ್ಸಿರು ಮಾತಾಡ್ತಾ ಇಲ್ಲ. ಏ ಹನುಮಂತ, ಹನುಮಂತ! ಏನು ಸಾವ್ಕಾರ್ರೆ, ಇನ್ನು ಮನಿಕೊಂಡಿಲ್ವ ನೀವು? ಬರೀ ಮನಿಕೆ ಬರ್ರಿ, ಅಲ್ಲಿ ಏಟತ್ತಾಗೈತೆ, ಬರ್ರಿ ಜಲ್ದ್ ಮನಿಕೆ ಬರ್ರಿ. ಅಯ್ಯೋ, ನನಗೆ ಯಾಕೋ ನಿದ್ದೆ ಬರ್ತಾ ಇಲ್ಲ ಕಣ್ಲ ಹನುಮಂತ. ಎದ್ದಾಳ, ಒಂದು ಕ್ಷಣ ಹೊತ್ತು ಮಾತಾಡೋಣ ಕುಕ್ಕೊಂಡು. ಅಯ್ಯೋ, ಈ ಸೊಳ್ಳೆ, ಈ ಸೊಳ್ಳಿ ಕಾಟ. ಅಯ್ಯೋ, ಅಲ್ಲಿ ರಗ್ಗೈತೆ ಸಾವ್ಕಾರ್ರಿ, ರಗ್ ಹೊತ್ಕೊಂಡು ಮನೆ ಕಳ್ರಿ. ಯಾವ ಸೊಳ್ಳೆ ಇಲ್ಲ, ಎಂಥದ್ದಿಲ್ಲ. ನಮಗೇನ ಚೆನ್ನಾಗಿ ನಿದ್ದೆ ಬಂದಿತ್ತಪ್ಪ, ನೀವು ಎದ್ದಾಳ್ಸಿ ನಿದ್ದೆನೇ ಹೋಗಂಗೆ ಮಾಡಿದ್ರಿ. ಬರೀ ಸುಮ್ಮ ಮನಿಕ ಬರ್ರಿ. ಶಂಕರಣ್ಣ ನೋಡು ಹೆಂಗೆ ಮನೆ ಕಣೈತೆ, ಸುಮ್ಮ ಮನಿಕ ಬರ್ರಿ ಸಾವ್ಕಾರ್ರಿ. ಈ ಏನು ಎದ್ದಾಗ ಮಾತಾಡೋಣ, ಈಟತ್ನಾಗ ಏನು ಮಾತಾಡೋದು? ಹಾಂ. ಅಯ್ಯೋ ಲೇ, ನನಗೆ ನಿದ್ದೆ ಬರ್ತಿಲ್ಲ ಕಣ್ಲ ಹನುಮಂತ. ಅಯ್ಯೋ, ಏನು ಮಾಡೋದಪ್ಪ? ಅಯ್ಯೋ, ಸುಮ್ ಬರ್ರಿ ಸಾವ್ಕಾರ್ರೆ, ಮನಿಕ ಬರ್ರಿ, ನನಗೆ ನಿದ್ದೆ ಎಳೀತೈತೆ. ಅಯ್ಯೋ, ಸುಸ್ತಾದಂಗೆ ಆಗಿ, ಮೈಕೈ ನೋವಾದಂಗೆ ಆಗಿ, ಹಸೌದೆ ಎಲ್ಲ ಕಡ್ಕೊಂಬಂದಿದ್ಕೋ, ಅದಕ್ಕೂ ಸುಸ್ತಾಗ್ಬಿಟ್ಟೈತಿ. ಶಂಕರಾಣಿ ಮನೆ ಕಣೈತಿ, ನೀನು ಮನಿಕ ಬರ್ರಿ ಸಾವ್ಕಾರ್ರಿ. ಸರಿನಪ್ಪ, ಮನಿಕಂತೀನಿ ಮನಿಕೆ. ನನ್ನಿಂದ ನಿಮ್ಗೆ ಯಾಕೆ ತೊಂದರೆ? ನಿಮ್ಮ ನಿದ್ದೆ ಯಾಕೆ ನಾನು ಹಾಳು ಮಾಡೋಣ? ಹ್ಞೂ. ಉಫ್ ಉಫ್.
ಮಧ್ಯರಾತ್ರಿ 1 ಗಂಟೆಯ ಸಮಯ.
ಅಯ್ಯೋ, ಇದೇನಪ್ಪ ಇದು? ಎಚ್ಚರ ಆಗೋಯ್ತೆ, ಏಟತ್ತಾಯ್ತೋ ಏನೋ. ಇವೆರಡು ಎರಡು ಯಾವಾಗ ಗೊರಕೆ ಹೊಡಿತಾ ಇದ್ದಾವೆ ಗೊರ್ರ ಗೊರ್ರಮ್ಮಂಗೆ, ನಿದ್ದೆನೇ ಬರ್ತಾ ಇಲ್ವಲ್ಲ. ಒಂದ ಮಾಡಂಗೆ ಆಗ್ತೈತಲ್ಲ, ಒಬ್ಬನೇ ಹೋಗೋದ ಹೊರಕ್ಕೆ? ಅಯ್ಯಪ್ಪ, ಏಟತ್ನಾಗ ಏಟತ್ತಾಗೈತೋ ಏನು ಸುಡ್ಗಾಡು. ಮಧ್ಯರಾತ್ರಿ 12, 1 ಗಂಟೆ ಆಗಿರ್ಬೇಕಾಲೇನೆ. ಹನುಮಂತ, ಹನುಮಂತ, ಲೇ ಹನುಮಂತ, ಎದ್ದಾಳಲ್ಲ, ಒಂದ ಮಾಡ್ಬರೋಣ. ನಂಗೆ ಯಾಕೋ ಒಂದ ಮಾಡಂಗಾಗೈತೆ, ಯಾಕೋ ಅರ್ಜೆಂಟ್ ಆಗೈತೆ, ಎದ್ದಾಳು. ಅಯ್ಯೋ, ಈ ನನ್ನ ಮಗೊಬ್ಬ ಗೊರಕೆ ಹೊಡ್ಕೊಂಡ್ ಬಿತ್ಕಣವನೆ. ಏ ಶಂಕರಪ್ಪ, ಶಂಕರಪ್ಪ, ಇವನು ಎದ್ದಾಳಂಗೆ ಕಾಣಲ್ಲ, ಒಂದ ಮಾಡಕ್ಕೆ ಹೋಗ್ಬೇಕಲ್ಲಪ್ಪ, ಏನು ಮಾಡೋದು ಇವಾಗ? ಇಟೊತ್ತು ಕತ್ಲಾಗೆ ಹೊಲ್ದಾಗೆ ಹೆಂಗೆ ಹೋಗೋದು ಒಬ್ಬನೇನೆ? ಯಾಕೋ ಬೈವದಂಗಾಗುತ್ತೆ. ಅಯ್ಯೋ, ಹೋಗತ್ತ. ಏನೋ ಕೆಟ್ಟ ಕನ್ಸು ಬಿದ್ದಂಗೆ ಬಿತ್ತು, ಎಚ್ಚರ ಆಯ್ತು. ಈಗ ನೋಡಿದ್ರೆ ಒಂದ ಮಾಡೋಕೆ ಅರ್ಜೆಂಟ್ ಆಗೈತಿ, ಹೆಂಗೆ ಹೋಗೋದು ಒಬ್ಬನೇನೆ ಹೊರಕ್ಕೆ? ಅಯ್ಯೋ, ಇವೆರಡು ಎದ್ದಾಳಂಗೆ ಕಾಣಲ್ಲ, ಹೋಗಿ ಬರೋಣ, ಇಲ್ಲಿದ್ರೆ ನಿದ್ದು ಬರಲ್ಲ. ಇವನೊಬ್ಬ ಮನಿಕೆಂಡಾಗಲೂ ಕಣ್ಮಿಟುಕಿಸ್ತಿರ್ತಾನೆ, ಆದರೆ ಮನಿಕೆಂಡಿರ್ತಾನೆ ಇವನು. ಹಾಂ, ಈ ಶಂಕರಪ್ಪ ಕಣ್ಣು ನೋಡು, ರೆಪ್ಪೆ ಬಡಿತಲೇ ಇದ್ದಾನೆ. ಅದೇನು ಕಾಯಿಲೆನೋ ಏನು ಸುಡುಗಾಡೋ ಇವನಿಗೆ. ಹಾಂ, ಏನೋ ಕಾಯಿಲೆ ಇದ್ದಂಗೆ ಐತಿ, ಅದಕ್ಕೇನೆ ಮನಿಕೆಂಡಿದ್ದಾಗೆಲ್ಲನ ಕಣ್ಣಿನ ರೆಪ್ಪೆ ಬಡಿತಾನೆ. ಹಾಂ, ಎದ್ದೇವನೇನೋ ಅಂದ್ಕೋಬೇಕು ಯಾರನ್ನ ಗೊತ್ತಿಲ್ಲದೆ ಇರೋರು. ಲೇ ಶಂಕರ, ಶಂಕರ, ನೋಡು ಮಾತಾಡ್ತಾನೆ ಇಲ್ಲ, ರೆಪ್ಪೆ ಮಾತ್ರ ಬಡಿತಾನೆ. ಹಾಂ, ಎದ್ದೇವನೇನೋ ಅಂದ್ಕೋಬೇಕಲ್ಲ. ಏನು ಮಾಡೋದಪ್ಪ ಈಗ? ಒಬ್ಬನೇ ಹೋಗೋದ ಹೊರಕ್ಕೆ ಬೈವದಂಗಾಗುತ್ತೆ ಯಾಕನ. ಇನ್ನೇನು ಮಾಡೋದು, ಹೋಗಿ ಬರೋಣ.
ಅಪ್ಪ ಸ್ವಾಮಿ, ಅಪ್ಪ, ಯಾ ದೇವ ಪೀಡೆ ಪಿಶಾಚಿ ಯಾವುದು ಬರ್ದಂಗೆ ಮಾಡಪ್ಪ. ಇದೇನಪ್ಪ ಇದು, ಕತ್ಲು ಗವಿ ಆಗೈತೆ. ಹೆಂಗೆ ಹೋಗೋದು, ಎಲ್ಲಿಗೆ ಹೋಗೋಣ? ಯಾಕೋ ಹೊಟ್ಟೆ ಬೇರೆ ನೋಯ್ತೈತೆ. ಅಯ್ಯೋ, ಅದೇ ಅನ್ನ ಸರಿಯಾಗಿ ಆಗಿರ್ಲಿಲ್ವಲ್ಲ, ಅದನ್ನು ತಿಂದು ಹಿಂಗಾಗೈತೆ ಅನಿಸುತ್ತೆ. ಯಾಕೋ ಹೊಟ್ಟೆ ನೋಯ್ತೈತೆ. ನೀರು ಕಡೆಗೆ ಹೋಗಿ ಬರೋಣ. ಹಾಂ, ಎಲ್ಲಿ ಹೋಗೋದಪ್ಪ? ಆ ಮರದ ಕೆಳಕ್ಕೆ ಹೋಗೋಣ ಒಂದಿಟ್ಟು. ಇಲ್ಲೇ ಗುಡ್ಲು ಮಗ್ಲ ಕುಕ್ಕೊಂಡ್ರೆ ಬೇಡ, ನಮಗೆ ವಾಸನೆ ಬರುತ್ತೆ. ತಿರ್ಗಿ ಎದ್ದಾಗ ಆ ಶಂಕರಪ್ಪನ ಹನುಮಂತ ಬೈದು ಬಿಡ್ತಾರೆ, ಏನು ಸಾವ್ಕಾರ ಇಲ್ಲೇ ಕುಕ್ಕೊಂಡಿದ್ರ ಗೊತ್ತಾಗಲ್ವ ನಿಮಗೆ ಅಂತ. ಒಂದು ಈಟ ಮರದ ತಕನ ಹೋಗಿ ಬರೋಣ. ಅಯ್ಯೋ, ಹೆಂಗಪ್ಪ ಹೋಗೋದು, ಬೈಯೋದಂಗಾಗುತ್ತೆ. ಏ ಇಲ್ಲ ಇಲ್ಲ, ಹೋಗೋಣ. ನನಗೆ ಯಾಕೆ ಭಯ? ಹಾಂ, ಸಾವ್ಕಾರ ಸಿದ್ದಪ್ಪಗೆ ಭಯನ? ಯಾವ ಭಯ ಇಲ್ಲ, ದೆವ್ವ ಇಲ್ಲ, ಭೂತ ಇಲ್ಲ. ಹಾಂ, ಹೋಗಿ ಬರ್ತೀನಿ. ಗಂಡಸಾಗಿ ನಾನು ಈಗ ದಪ್ಪ ಮೀಸೆ ಇಟ್ಕೊಂಡು ನಾನು ಹೆದರ್ಕಮನೆ. ಹ್ಞೂ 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 ಈ ಮರದ ಮೇಲೆ ಇಲ್ಲೇ ಕುಕ್ಕಮ್ಮನ. ಅಯ್ಯೋ, ಯಾಕೋ ಭಯವಾದಂಗೆ ಆಗುತ್ತಲ್ಲಪ್ಪ. ಹಾಂ, ಇದೇನಿದು, ಏನೋ ಶಬ್ದ ಬಂದಂಗೆ ಆಗ್ತೈತಲ್ಲ, ಎಲ್ಲಪ್ಪ ಇದು? ಅಯ್ಯೋ, ಯಾಕೋ ಎದೆಲ್ಲ ಹೊಡ್ಕೊಂತೈತಲ್ಲಪ್ಪ. ಒಬ್ಬನೇ ಹೊರಗೆ ಬಂದು ತಪ್ಪು ಮಾಡ್ಬಿಟ್ನಾ? ಅಯ್ಯೋ, ಇದೇನಪ್ಪ ಇದು, ಏನಿದು ಮರದ ಮೇಲೆ ಯಾತೊಂದು ನಿಂತಂಗೈತೆ ಬೆಳ್ಳಗೆ. ಅಯ್ಯೋ, ಏನಿದು, ದೆವ್ವನ ದೆವ್ವನ? ಅಯ್ಯೋ ದೇವ್ರೆ, ಯಾರು ನೀವು, ಯಾರು ನೀವು, ಯಾಕೆ ಹಂಗೆ ನಿಂತಿದ್ರೆ ಎರಡು ಕೈ ಅಗಲಿಸ್ಕೊಂಡು? ಅಯ್ಯೋ, ಯಾರು ಯಾರು? ಇದೇನಿದು ಹಿಂಗೆ ನಗ್ತೈತೆ? ಅಯ್ಯೋ ಅಯ್ಯೋ, ಭಯವಾದಂಗೆ ಆಗ್ತಿತ್ತಲ್ಲಪ್ಪ. ಅಮ್ಮ, ಅಯ್ಯೋ ಅಪ್ಪ. ಇದೇನಿದು, ಈಗ ತಾನೇ ಏನೋ ಬೆಳ್ಳಗೆ ನಿಂತಂಗಾಗಿತ್ತು ಮರದ ಮೇಲೆ, ಇದೇನು ಕಾಣಿಸ್ತಾನೆ ಇಲ್ವಲ್ಲ? ಅಯ್ಯೋ ದೇವ್ರೆ, ನಿಜವಾಗ್ಲೂ ಇದು ದೆವ್ವನ ದೆವ್ವನ ಅಥವಾ ಯಾರನ್ನ ಆಟ ಆಡಿಸ್ತಾ ಇದ್ದೀರಾ? ಅಯ್ಯೋ, ಯಾರು ಇಲ್ವಾ ಇಲ್ಲಿ, ಯಾರು ಇಲ್ವಾ? ಯಾರಿದು ಯಾರಿದು ನನ್ನ ಎದುರ್ಸಕ್ಕೆ ಬಂದಿದ್ದೀರಾ? ಹಾಂ, ಧೈರ್ಯ ಇದ್ರೆ ಮುಂದೆ ಬರ್ರಿ. ಏನು ಸಾವ್ಕಾರ ಸಿದ್ದಪ್ಪನೇ ಎದುರ್ಸಕ್ಕೆ ಬಂದಿದ್ದೀರಾ? ಹಾಂ, ಯಾರು ಯಾರದು? ಹಾಂ, ಯಾರು ಇಲ್ವಾ? ಇದೇನಿದು, ನನ್ನ ಭ್ರಮೇನ ಅಥವಾ ನಿಜವಾಗ್ಲೂ ದೆವ್ವನ? ಏನಪ್ಪ ಇದು? ಅಯ್ಯೋ, ಏನು ಮಾಡಲಿ? ಅಯ್ಯಯ್ಯೋ, ನನಗೆ ಯಾಕೋ ಭಯವಾದಂಗೆ ಆಗ್ತಿತ್ತಲ್ಲಪ್ಪ. ಇದ್ಯಾಕೆ ಪ್ಯಾಂಟೆಲ್ಲ ಒದ್ದೆ ಆದಂಗೆ ಆಗ್ತೈತೆ? ಅಯ್ಯೋ ಅಯ್ಯೋ ಯಪ್ಪ, ಇಲ್ಲ, ಮೊದಲು ಇಲ್ಲಿಂದ ಓಡೋಗ್ಬೇಕು. ಅಮ್ಮ, ಹನುಮಂತ, ಶಂಕರಪ್ಪ, ಬರೋ ದೆವ್ವ. ಸೌಕರ್ಯ ಸೌಕರ್ಯ, ಎಲ್ಲಿದ್ದೀರಾ? ಸೌಕರ್ಯ ಸೌಕರ್ಯ, ಇದೇನಪ್ಪ ಇದು, ಎಲ್ಲ ಒರೆಸ್ಕೊಂಡಂಗಾಯ್ತು, ಕಾಣಿಸ್ತಾನೆ ಇಲ್ಲ. ಅಯ್ಯೋ, ಈ ಮರದಂಗೆ ನೋಡೋಣ ಇರು. ಅಯ್ಯೋ, ಇದೇನಿದು, ಸಾವ್ಕಾರ ಇಲ್ಲಿ ಬಂದು ಹಿಂಗೆ ಒರೆಸ್ಕೊಂಡು ಬಿದ್ದೇವ್ರೆ, ಏನಾಯ್ತು? ಹಾಂ, ಸೌಕರ್ಯ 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 ಸೌಕರ್ಯ, ಎದ್ದಾಡ್ರಿ ಸೌಕರ್ಯ, ಯಾಕೆ ಇಲ್ಲಿ ಬಿದ್ಕೊಂಡಿದ್ದೀರಾ? ಏನಾಯ್ತು, ಯಾಕೆ ಹಂಗರ್ಸಿದ್ರಿ? ಹಾಂ, ಸೌಕರ್ಯ ಸೌಕರ್ಯ. ಮಾ, ದೇವ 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 ಬಂತು. ಅಯ್ಯೋ, ನಾನೇನು ಮಾಡಬೇಡ, ನಾನೇನು ಮಾಡಬೇಡ, ದೇವ ದೇವ ದೇವ.
ಅಯ್ಯೋ ಸಾವ್ಕಾರ್ರೆ, ದೆವ್ವ ಇಲ್ಲ ಗಿವ್ವ ಇಲ್ಲ, ನಾನು ಹನುಮಂತ. ಎದ್ದೇಳ್ರಿ ಮ್ಯಾಕೆ, ಏನಾಯ್ತು? ಯಾಕೆ ಹಿಂಗೆ ಮನೆ ಕಡಿದ್ರೆ ಇಲ್ಲಿ ಬಂದು? ಹಾಂ, ಯಾಕೆ ಹಂಗರಿಸ್ಕೊಂಡ್ರಿ? ಅಯ್ಯಪ್ಪ, ನನಗೆ ಭಯವಾದಂಗಾತು, ಸಾವುಕಾರರು ಯಾರೋ ಒರೆಸ್ದಂಗಾಯ್ತು ಅಂತ ಎಚ್ಚರ ಆಯಿತು. ನೋಡಿದ್ರೆ ನೀವು ಮಗಳಾಗಿಲ್ಲ, ಅದಕ್ಕೆ ಎಲ್ಲಿಗೆ ಹೋದ್ರಿ ಅಂತ ಹುಡುಕೆ ಬಂದರೆ ನೀವು ನೋಡಿದ್ರೆ ಇಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದಿದ್ರಲ್ಲ. ಎದ್ದೇಳ್ರಿ ಸಾವುಕಾರ್ರೆ, ಏನಾಯ್ತು? ಯಾಕೆ ಇಲ್ಲಿಗೆ ಬಂದ್ರಿ ನೀವು? ಹಾಂ ಅಂತ ದೆವ್ವ ದೆವ್ವ ಐತೆ ಕಣೋ ಈ ಮರದಾಗೆ, ದೆವ್ವ. ಅಲ್ಲಿ ನೋಡು, ಮ್ಯಾಲೆ ಮ್ಯಾಲೆ ನೋಡು. ಅಯ್ಯೋ ಸಾವುಕಾರ್ರೆ, ದೆವ್ವನೂ ಇಲ್ಲ ಗಿವ್ವನೂ ಇಲ್ಲ, ಎಲ್ಲೈತಿ ಇಲ್ಲಿ? ಹಾಂ, ತೋರಿಸ್ರಿ. ಇಲ್ಲೇ ಇತ್ತು ಕಣ ಈಗ ತಾನೇ. ಅಯ್ಯೋ, ಇದೇನಿದು ಕಾಣಿಸ್ತಾನೆ ಇಲ್ಲ? ಈಗ ತಾನೇ ಇತ್ತು ಕಣೋ, ನಾನು ನೋಡಿದೆ, ನನ್ನ ಎದುರಿಗೆ ಬಂದು ನಿಂತ್ಕೊಂಡ್ಬಿಡ್ತು, ನಗ್ತಾ ಇತ್ತು <laughs> ಅಂತನ. ಅದಕ್ಕೆ ನನಗೆ ಗಾಬರಿ ಆದಂಗಾಗಿ ಕಿಟ್ಟ ಕಿರಿಸ್ಕೊಂಬಿಟ್ಟೆ. ಅಯ್ಯಪ್ಪ ಅಯ್ಯಪ್ಪ, ನನಗೆ ಎದೆ ಎಲ್ಲ ಜಲ್ಲಂದಂಗಾಯ್ತು, ಎದೆ ಒಡೆದೋದಂಗಾಯ್ತು ಕಣೋ ಹನುಮಂತ. ಇಲ್ಲೇ ಇತ್ತು ಕಣೋ ದೆವ್ವ. ಅಯ್ಯಪ್ಪ ಅಯ್ಯಮ್ಮ. ಅಯ್ಯೋ ಸಾವ್ಕಾರ್ರೆ, ಎದ್ದೇಳ್ರಿ ಮ್ಯಾಕೆ ಹೋಗೋಣ, ಅಲ್ಲಿ ಗುಡ್ಲಕ್ ಎದ್ದೇಳ್ರಿ, ಗುಡ್ಲಕ್ ಹೋಗೋಣ, ಎದ್ದೇಳ್ರಿ ಮೊದಲು. ಹಾಂ, ಎಲ್ಲ ನಿಮ್ಮ ಭ್ರಮೆ, ದೆವ್ವನೂ ಇಲ್ಲ ಗಿವ್ವನೂ ಇಲ್ಲ ನೋಡ್ರಿ, ಬರೇ ಮರ ಅಷ್ಟೇನೆ. ನೀವು ಅದೇ ನೆನಪಿಸ್ಕೊಂಡು ಯಾತ ದೆವ್ವ ನೆನೆಸ್ಕೊಂಡು ಇಲ್ಲಿಗೆ ಬಂದಿದ್ರಿ, ಇಲ್ಲಿಗೆ ಯಾಕೆ ಬಂದ್ರಿ ನೀವು? ಹಾಂ, ಎದ್ದು ಮನೆ ಕಂಡಿದ್ದರು ಇಲ್ಲಿಗೆ ಯಾಕೆ ಬಂದ್ರಿ ಅಂತ? ಆ ಭ್ರಮೆನಾ? ಇಲ್ಲ ಕಣೋ, ನಿಜವಾಗ್ಲೂ ದೆವ್ವ ನೋಡಿದೆ. ನನಗೆ ಈ ಕೈ ಕಾಲೇ ನಡುಗ್ದಂಗೆ ಅದು, ಅದಕ್ಕೆ ಏನು ಮಾಡೋದಂತ ಗೊತ್ತಿಲ್ಲದೆ ಅರ್ಸ್ಕೊಂಬಿಟ್ಟೆ. ಆಮೇಲೆ ಏನಾಯ್ತೋ ಗೊತ್ತಿಲ್ಲ, ನಿಜವಾಗ್ಲೂ ನೋಡಿದೆ ಕಣೋ, ನಿಜವಾಗ್ಲೂ ದೆವ್ವ ನೋಡಿದೆ. ಅಯ್ಯಪ್ಪ ಯಪ್ಪ, ಎರಡು ಕೈ ಹಿಂಗೆ ಮಾಡ್ಕೊಂಡು ಬಿಳೇದು ಪೂರ್ತಿ ಬೆಳ್ಳಗೈತೆ, ತಲೆ ಕೂದಲು ಕಾಲು ಕೈ ಎಲ್ಲ ಬೆಳ್ಳಗೆ ಕಾಣಿಸ್ತೈತೆ. ಯಪ್ಪ ಯಮ್ಮ, ನೋಡಿದರೆ ನೀನು ಎದ್ರಕೊಂಡು ಹುಚ್ಚ ವೈಕೊಂಡ್ಬಿಡ್ತಿದ್ದೆ ನೀನು. ಅಯ್ಯಪ್ಪ. ಆ ಅಂದರೆ ನೀವು ಹುಚ್ಚ ವೈಕೊಂಡ್ರ ದೆವ್ವ ನೋಡಿ? ಅಯ್ಯೋ ಇಲ್ಲ, ಯಾಕೋ ಒಂದು ಏಟು ಪ್ಯಾಂಟು ಒದ್ದೆ ಆದಂಗಾತು ಅಷ್ಟೇನೆ. ಈ ವಿಷಯ ಯಾರಿಗೂ ಹೇಳಕ್ಕೆ ಹೋಗ್ಬೇಡ, ಆಮೇಲೆ ಒಂದಿಷ್ಟು ಅಷ್ಟೇನೆ. ಅಲ್ಲ ಸಾವ್ಕಾರ್ರೆ, ನೀವು ಊರಿಗೆ ದೊಡ್ಡ ಸಾವ್ಕಾರರು, ನೀವು ದೆವ್ವ ಅಂತ ಎದ್ರಕೊಂಡು ಪ್ಯಾಂಟ್ ಒಳಗೆ ಹುಚ್ಚೆ ಮಾಡ್ಕೊಂಡಿದ್ದೀರಲ್ಲ, ಥೂ, ಯಾರನ್ನ ಕೇಳಿದ್ರೆ ನಗ್ತಾರೆ ಸಾವ್ಕಾರ್ರೆ ಈ ವಿಷಯನ. ಹ್ಞೂ. ಅಯ್ಯೋ ಲೇ, ಯಾರಿಗೂ ಹೇಳ್ಬೇಡ ಅಂತ ಹೇಳಿದ್ರೆ ಹೇಳಿದ್ರೆ ನಗ್ತಾರೆ ಅಂತ ಹೇಳ್ತಾ ಇದೆಯಲ್ಲ. ಮೊದಲು ಗುಡ್ಲಕ್ಕೆ ಹೋಗೋಣ ನಡಿಯೋ ಮಾರಯ್ಯ, ನನಗೆ ಹೊಟ್ಟೆ ನೋಯ್ಯೋದು ಯಾಕನ ಒಂದು ಏನೋ ಥರ ಶಬ್ದ ಆದಂಗಾತು, ಇದ್ಕಿದಂಗೆನೆ ಎಚ್ಚರ ಆಯಿತು. ಎದ್ದು ಹೇಳಿದ ತಕ್ಷಣ ಒಂದ ಮಾಡಂಗಾಯ್ತು. ಒಂದ ಮಾಡಕ್ಕೆ ನಿಮ್ಮಿಬ್ರು ಎದ್ದಾಳಿಸ್ದೆ, ಹನುಮಂತ ಹನುಮಂತ ಅಂತ 7 ಸಲಕ್ಕೆ ಹೋಗಿದ್ದು, ಬಾಯೆಲ್ಲ ನೋವು ಬಂತು. ಅದಕ್ಕೆ ಶಂಕರನು ಎದ್ದಾಳಿಸ್ದೆ, ಆ ನನ್ನ ಮಗನೂ ಎದ್ದಾಳಲಿಲ್ಲ. ಇನ್ನೇನು ಮಾಡೋದು ಅಂತ ಒಂದ ಮಾಡಕ್ಕಂತ ಬಂದೆ. ಆಮೇಲೆ ಯಾಕೋ ಹೊಟ್ಟೆ ನೋಂದಂಗಾತು, ಹೊಟ್ಟೆ ನೋಯ್ತಾ, ಅದಕ್ಕೆ ನೀರು ಕಡೆಗೆ ಹೋಗಂಗಾಯ್ತು. ಆ ಗುಡ್ಲು ತಗ ಕೂಕೊಂಡ್ರೆ ವಾಸನೆ ಬರುತ್ತೆ ನಮಗೆ ಅಂತ ಒಂದು ಏಟಿತ್ಲ ಬರೋಣ ಅಂತ ಹಿಂಗೆ ಮರತಕ್ಕೆ ಬಂದಪ್ಪ. ಬಂದು ನೋಡಿದ್ರೆ ಮ್ಯಾಕೆ ಅಯ್ಯಪ್ಪ ದೆವ್ವ. ಅಯ್ಯೋ ದೆವ್ವ ಇಲ್ಲ ಎಂಥದ್ದು ಇಲ್ಲ ಸಾವ್ಕಾರ್ರೆ, ನೀವು ಎದ್ರಕೊಳ್ಳೋದು ಅಲ್ಲದೆ ನಮ್ಮನ್ನು ಎದುರಿಸ್ತೀರಾ. ಬರ್ರಿ ಸುಮ್ಮನೆ. ಹಾಂ, ನಾವು ಮೂರು ಜನ ಗಂಡಸ್ರ ಇದ್ದೀವಿ, ನಮ್ಮನ್ನು ಯಾರು ಎದುರ್ಸಕ್ ಬರ್ತಾರೆ? ಹಾಂ, ದೆವ್ವ ಇಲ್ಲ ಗಿವ್ವ ಇಲ್ಲ, ಸುಮ್ಮನೆ ಬರ್ರಿ, ಮೊದಲು ಗುಡ್ಲಕ್ಕೆ ಹೋಗೋಣ. ಹಾಂ ಸರಿ ಸರಿ, ನಡಿ ನಡಿ ನಡಿ, ಮೊದಲು ಹೋಗೋಣ, ಆಮೇಲೆ ಮಾತಾಡೋಣ. ಯಾರ ತಗೋ ಹೇಳ್ಬೇಡಂಗ, ನನ್ನ ಪ್ಯಾಂಟ್ನಾಗೆ ಹುಚ್ಚೆ ಮಾಡ್ಕೊಂಡಿದ್ದೀನಿ ಅಂತಾನ. ಹಾಂ, ಹೇಳ್ಬೇಡ. ಏಯ್, ಯಾಕಲ್ಲ ನೀನು ದೆವ್ವ ಆಡ್ದಂಗೆ ಆಡ್ತಾ ಇದೆಯಾ? ನಡಿಯೋ ಸುಮ್ಮನೆ. ನಗ್ತಾ ಇದ್ದಾನೆ, ನಡಿಯೋ ಸುಮ್ಮನೆ. ಆಯ್ತು ಬಿಡ್ರಿ ಸಾವ್ಕಾರ್ರೆ, ಯಾರಿಗೂ ಹೇಳಲ್ಲ, ಬರ್ರಿ ಹೋಗೋಣ. ಯಪ್ಪ, ನಿಜವಾಗ್ಲೂ ದೆವ್ವ ನೋಡ್ದೆ ಕಣ್ಲ ಹನುಮಂತ ನಾನು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.